ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಗರ ಪಂಚಮಿ ಹಬ್ಬ ಯಾವ ದಿನ ಬಂದಿದೆ, ಪಂಚಮಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಈ ನಾಗರ ಪಂಚಮಿ ಹಬ್ಬವನ್ನು ನಾವು ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಪೌರಾಣಿಕ ಕಥೆ ಮೂಲಕ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬದ ಒಂದು ಮಹತ್ವವೇನು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ನಾಗರ ಪಂಚಮಿ ಹಬ್ಬವನ್ನು ಯಾಕೆ ಆಚರಣೆ ಮಾಡಬೇಕು ಅಂತಂದರೆ, ಮನೆಯ ಏಳಿಗೆ ಅಭಿವೃದ್ಧಿಗಾಗಿ ಮತ್ತು ಸಂತಾನದ ಒಂದು ಅಭಿವೃದ್ಧಿಗಾಗಿ, ಅಷ್ಟೇ ಅಲ್ಲದೆ ಮದುವೆಯಲ್ಲಿ ಇರುವಂಥ ವಿಳಂಬದ ಒಂದು ಏನು ಮದುವೆ ಆಗದೆ ಇರ್ತಾರಲ್ಲ ಅವರು ಕಂಕಣ ಭಾಗ್ಯ ಬೇಗ ಕೂಡಿ ಬರೋದಕ್ಕೆ ಮತ್ತು ಕಾಳಸರ್ಪದೋಷ ನಿವಾರಣೆಗೆ ಮತ್ತು ಯಾವುದೇ ರೀತಿಯಾದಂಥ ಚರ್ಮ ರೋಗಗಳಿಂದ ಬಳಲುತ್ತಿರುವವರಿಗೆ ಮತ್ತು ಪಿತೃದೋಷಕ್ಕಾಗಿ, ಈ ಎಲ್ಲ ದೋಷಗಳ ಒಂದು ಪರಿಹಾರಕ್ಕಾಗಿ ನಾವು ನಾಗಾರಾಧನೆಯನ್ನು ಮಾಡ್ತೀವಿ ಸ್ನೇಹಿತರೆ. ಇದು ಪ್ರಾಚೀನ ಕಾಲದಿಂದಲೂ ನಡೆಸಿಕೊಂಡು ಬಂದಿರುವಂಥ ಒಂದು ಪದ್ಧತಿ. ಹಾಗಾಗಿ ನಾವು ಇದೇ ಮೂವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರದ ದಿವಸ ನಾಗರ ಪಂಚಮಿ ಇದೆ ಸ್ನೇಹಿತರೆ. ಈ ನಾಗರ ಪಂಚಮಿ ತಿಥಿ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ಮೂವತ್ತನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷಕ್ಕೆ ಈ ಒಂದು ಪಂಚಮಿ ತಿಥಿ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಪಂಚಮಿ ತಿಥಿಯನ್ನು ಸೂರ್ಯೋದಯಕ್ಕೆ ಅನುಗುಣವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಆಚರಣೆ ಮಾಡ್ತೀವಿ. ಈ ಒಂದು ಇಡೀ ದಿನ ಪಂಚಮಿ ತಿಥಿ ಇರೋದು ಅತ್ಯಂತ ಶುಭ. ಈ ಒಂದು ದಿನದಲ್ಲಿ ಅಂದರೆ ಮಂಗಳವಾರ ದಿವಸ ನಾವು ನಾಗರ ಪಂಚಮಿ ಹಬ್ಬವನ್ನು ಯಾವ ಸಮಯದಲ್ಲಿ ಬೇಕಾದರೂ ಪೂಜೆಯನ್ನು ಮಾಡ್ಬೋದು. ಆದರೆ ಗುಳಿಕ ಕಾಲ, ಯಮಗಂಡ ಕಾಲ, ರಾಹು ಕಾಲವನ್ನು ಬಿಟ್ಟು ಆ ಒಂದು ಸಮಯಗಳನ್ನ ಬಿಟ್ಟು ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಮೊದಲನೇ ಹಬ್ಬ ಈ ಒಂದು ನಾಗರ ಪಂಚಮಿ. ನಾಗರ ಪಂಚಮಿ ಹಬ್ಬಕ್ಕೆ ಹೊಸದಾಗಿ ಮದುವೆಯಾದಂಥ ಹೆಣ್ಣುಮಕ್ಕಳನ್ನ ತವರಿಗೆ ಕರೆಸ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಹಬ್ಬವನ್ನು ಅಣ್ಣ ತಂಗಿಯರ ಬಾಂಧವ್ಯ ಅಂತಲೂ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಹಬ್ಬದಲ್ಲಿ ವಿಶೇಷವಾಗಿ ಶ್ರಾವಣ ಮಾಸದ ಮೊದಲನೇ ಹಬ್ಬ, ವರ್ಷದ ಮೊದಲನೇ ಹಬ್ಬ ಅಂಥೇಳಿ ಅತ್ಯಂತ ವಿಜೃಂಭಣೆ ಸಂಭ್ರಮದಿಂದ ಎಲ್ಲರೂ ಸಹ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಇನ್ನು ವಿಶೇಷವಾಗಿ ಈ ಒಂದು ಹಬ್ಬದಲ್ಲಿ ನಾಗನಿಗೆ ತನಿಯನ್ನು ಎರಿತೀವಿ. ಈ ತನಿಯನ್ನು ಯಾಕೆ ಎರಿತೀವಿ ಮತ್ತು ಈ ತನಿ ಎರಿಯೋದ್ರ ಹಿಂದೆ ಇರುವ ಒಂದು ಪೌರಾಣಿಕ ಕಥೆ ಏನು ಮತ್ತು ನಾಗಪ್ಪನಿಗೆ ತನಿಯನ್ನು ಎರೆಯೋದಕ್ಕೆ ನಾವು ಯಾವೆಲ್ಲ ವಸ್ತುಗಳನ್ನ ಸಿದ್ಧಪಡಿಸಿ ಇಟ್ಕೊಳ್ಬೇಕು ಮತ್ತು ಯಾವ ತಪ್ಪುಗಳನ್ನ ಮಾಡಿದರೆ ನಮಗೆ ಜನ್ಮ ಜನ್ಮಾಂತರಕ್ಕೂ ಸಹ ನಾಗದೋಷ ಕಾಡುತ್ತೆ, ಇದೆಲ್ಲದರ ಒಂದು ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.